ಹಾಡತೇವಿ ಹಾಸನ ದೂರ ಮಾಡಲಿ
ಹೌದ್ ಹೌದಾ?
ಮಾನದ ವ್ಯಾಸನ ಮಚ್ಚರ ಗೋಡಕ ಮಚ್ಚಿಲೆ ಒಳಗಚ್ಚಿಡಿರಿ ಮೋಗದ.
ಹಾಡುವೇನೋ ಹಾಸನ ದೂರ ಮಾಡದೆ ಮನದ ವ್ಯಸನ ಮಾಚರ ಗುಣಕ ಮಾಚಲ ಒಡದು ನೇರೋ ಕಚ್ಚಿಡರೆ ಮೊಗದಾನ.
ಹರುಷದಿಂದನ ಹಾಡತೀವಿ ಹಾಸನ ದೂರ ಮಾಡುವ ನಿಮ್ಮ ವ್ಯಸನ ಮಚ್ಚರ ಗುಣಕ ಮಚ್ಚಿಲೆ ಹೊಡೆದ ನೀವು ಗಚ್ಚಿಡಿರಿ ಮೊಗದಾಡ.
ಹರಸದೆಂದಲ ಅಳುವೇನೋ ಹಸನ ಓ ರಾಮ
ಆಡುವೆನೋ ದೂರ ಮಾರೋ ನೇಮ
ಮಾಲದನ ವ್ಯಸನ
ವ್ಯಸನ ಮಾಚರ ಗುಣಕ ಮಾಚಲೆ ಹೊರದೋಲೇವೋ ಕಚ್ಚಡರೆ ಮೋಗದಾನ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ. ಯಾವಾಗ ಹೊಡಿತಾನೋ ತಮ್ಮ ಯಾರಿಗೆ ಕೋನ. ಮಾನವ ಜಲಮಕ್ಕ ಮರ್ತ ಬಂದಿರಿ ನೀವು, ಮಾಡಿಕೊರಿ ಪಾವನ.
ಹರಸದೆಂದಲ ಹಾಡುವೆನೋ ಹಸನ ದೋರ ಮಾರೋ ನೇಮ ಮನದನ ವ್ಯಸನ ಮಾಚರ ಗುಣಕ ಮಾತೆಲೆ ಹೊರಲೇವೋ ಗಚ್ಚಿರೆ ಮೊಗದಾನ.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ. ಯಾವಾಗ ಹೊಡಿತಾನ ಕಾಕ ಯಾರಿಗೆ ಕೋನ. ಮನುಷ್ಯರ ಜಲಮಕ ಹುಟ್ಟಿ ಬಂದಿರಿ ನೀವು, ಮಾಡಿಕೊರಿ ಪಾವನ.
ಆಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ ಮಾಚಾರ ಗುಣಕ ಮಾತಲೆ ಹೊಡೆದಲೇವ ಗಚ್ಚಿಡರೆ ಮೊಗದಾನ.
ಆಗಿ ತಿರಗ ಬೇಡ ಅಡವ್ಯಾನ ದಾನ. ಮನುಷ್ಯತ್ವ ಎಂಬುದು
ಕಲಿವಳ್ಳ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವಚನ, ಮಾತರ ಗುಣಕ ಮಾತೆಲೆ ಹೊಡೆದಲೇವೋ ಕಚ್ಚರೆ ಹೋಗೋದಾನ.
ಯಾಗಿ ತಿರುಗುದಲ್ರಿ ಅಡವ್ಯಾನ ದಾನ, ಮನುಷ್ಯತ್ವ ಎಂಬುದು ಕಲಿ.
ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಬಿಟ್ಟು ಹೋಗ್ತೀರಿ ಒಂದು ದಿನ.
ಹಾಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲೆ ಹೊರದನೇವ ಗಚ್ಚಡೆ ಮಗುವ.
ಏ ಜಗದಾಗ ಹುಟ್ಟಿ ಬೆಳೆಸುವ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಲಾರ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹಾಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲ ಹೊರದು ಗಚ್ಚಡೆ ಮುಗುದಾಣ.
ಏ ಜಗದಾಗ ಹುಟ್ಟಿ ಬೆಳೆಸುವ ಒಳ್ಳೆಯ ಜನ, ವೈರತ್ವ ಯಾರು ಜೋಡಿ ತೊಡಬೇಡ ಪಣ. ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲ ಹೊರದು ನೀವು ಗಚ್ಚಡೆ ಮುಗುದಾಣ.
ಏ ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಎಲ್ಲರೂ ಹೋಗುದು ಒಂದು ದಿನ.
ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲ ಹೊರದು ನೀವು ಗಚ್ಚಡೆ ಮುಗುದಾಣ.
ಏ ಮಂದಿ ಗೋಣ ಮುರಿದು ಗಳಿಸಬ್ಯಾಡ್ರಿ ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರೇನು, ಎಲ್ಲರೂ ಹೋಗುದು ಒಂದು ದಿನ.
ಆಡುವೆನು ಆತನ ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾತರ ಗುಣಕ ಮಾತಿಲ ಹೊರದು ನೀವು ಗಚ್ಚಡೆ ಮುಗುದಾಣ.
ಏ ಮನೆತನಕ್ಕ ಬಂದ ಹೋಗ ಮಾಡ್ಯವ ದಾನ, ಧರ್ಮಕ್ಕ ದಯ ತೋರಿ ಕೈತಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ, ಹೋಗುದು ಒಂದೀವನ.
ಆತನ ದೂರ ಮಾಡ್ರೋ ನಿಮ್ಮ ಮನದ ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚಡೆ ಮೂಲಾಣ.
ಏ ಮನಿತನಕ ಬಂದವಾಗ ಮಾಡ್ರಿ ದಾನ, ಧರ್ಮ ಕಲೆ ತೋರಿ ಕೈದಾನ ಮಾನ. ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾರಿ, ಹೋಗುದು ಒಂದಿವನ.
ಆತನ ದೂರ ಮಾಡ್ರೋ ನಿಮ್ಮ ಮನದ ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚಡೆ ಮೂಲಾಣ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮೊಕ್ಕಿ ಮೊರಾದಿ ಮಣ್ಣ.
ದೂರ ಮಾಡ್ರೋ ನಿಮ್ಮ ಮನದ ಮಾತರ ಗುಣಕ ಮಾತಿಲೆ ಹೊಡೆದು ನೀವು ಗಚ್ಚಡೆ ಮೂಲಾಣ.
ಏ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ. ಅದಕ್ಕ
ಏನ್ರಿ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರುವಿಗೆ ಕೇಳುತ್ತದ ಮಾಯದ ಹೆಣ್ಣ.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ಹಾದಿ ಮಣ್ಣ.
ಹಾ ಹಾ.
ಅದಕ್ಕ ಬಸವಣ್ಣ
ಏ ಹುಡುಗ್ರೇ, ಅಲ್ಲಿ ಗುಡಿಯಿಂದ ಚಚ್ಕ ಮಾಡ್ಯಾರ ಹೊರ ಚಚ್ಕಕ್ಕ. ಹಾ ನಿಮ್ಮ ಏನ್ ಕಿರಿಕಿರ ನಿಮ್ ಕೋಡಿ
ಹೆಂಗ
ಇಲ್ಲಾಡು ತೂಸಿಗೋ.
ಹಿಂಗತಿ
ಹಾ ಹಾ ಗೌಡ್ರ, ನಿಮ್ಮ ಅಪ್ಪದೇವ್ರು ಚಂದ ಕೂತಾರ, ನಿಮ್ಮ ಅವ್ವದವ್ರು ಹೆಂಗ್ ಬಿಸಿಲಾಕ್ ಕೂತಾರ ನೋಡ್ರಿ.
ಹೆಂಗ ಅವ್ರ ಬಿಸಿಲಾಕ ಕೂತಾರ, ಏನ್ ಎದ್ದು ಹೋಗತ್ತೇನವ್ರಿಗೆ?
ಹೌದು. ಏಯ್ ಶಿವಕ್ಕೆ ತಿನ್ನೋರೆ, ಏಯ್ ಏನ್ ಹುಡುಗರು ಕಾಲ ಸಾಕೋದು ನಿಮ್ಮ ಇವಕ್ಕ ಈಗ ಯಾಕೆ ತರ್ತೀರಿ ವಾಯುಕ?
ಅದ ಯಾಕೆ ತರ್ತೀರಿ?
ಹಾ
ಅವ್ರ ಇರ್ಲಿಕ್ಕಂದ್ರ ಜಾತ್ರೆನೇ ಆಗಲ್ಲ ಮಗನ, ಅವ್ರ ಇರ್ಬೇಕು ಜಾತ್ರೆಯಾಗ,
ಹಾ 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 ಹೌದು, ಕಿಶದನ್ ರೊಕ್ಕ ಹೆಂಗ ಆಗ್ಬೇಕು.
ಹೌದಿಲ್ಲ?
ಹೌದು.
ಅದಕ್ಕೆ ಬಸವಣ್ಣ ಏನ್ ಹೇಳತ್ತಾನ ಕವಿ?
ಹೆಂಗ್ರಿಪ್ಪ? ಏನ್ ಹೇಳ್ಯಾನ ಕವಿ?
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ.
ಹೌದು ಹೌದು.
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ಹಾದಿ ಮಣ್ಣ.
ಹಾ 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 ಹಾ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾಕಂದ್ರೆ ಇಲ್ಲಿ ಅವ್ವಗಳು ಬಹಳ ಮಂದಿ ಕೂತಾರ.
ನಿಮ್ಮ ಅವುಗಳು ನಿಮ್ಮ ಅವ್ದವ್ರು ಹೆಂಗ್ ಕೂತಾರ ನೋಡು,
ಹೌದು, ಬಹಳ ಚಂದ ಕೂತಾರ ಬಸವಣ್ಣ.
ಹೆಂಗ್ ಕೂತಾರಪ್ಪ ನಿಮ್ಮ ಅವ್ದವ್ರು?
ಈ ಕಡೆ ತಂದಿ ಸ್ವರೂಪ ಹೆಂಗ ಕೂತಾದಪ್ಪ ಅಂತಂದ್ರ ಪಾರಮ ಏನು ಪರಮಾತ್ಮನ ಅವತಾರದೊಳಗ ಸಾಕ್ಷಾತ್ ದೇವಲೋಕದೊಳಗ ಇಂದ್ರ ಸಭಾ ಕೂಡ್ದಂಗ ಈ ಕಡೆ ತಂದಿ ಸ್ವರೂಪ ಕೂತಾರ.
ನಿಮ್ಮ ಅಪ್ಪದೇವ್ರು ಕೂತಾರ
ಇನ್ನು ಆ ಕಡೆ ಅವ್ವಗಳನ್ನ ಕೂತಾರ ಬಹಳ ಚಂದ ಅವರು.
ಹೆಂಗ್ ಕೂತ ಯಪ್ಪ ಚಂದ ಕೂತಾರ. ಹಾ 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 ಇಲ್ಲಿ ಕಾಣ್ಸಕತ್ತಾರ.
ಹೌದಿಲ್ಲ? ನಿನ್ನ ಕಾಣಿಸ್ತಾರ ಇಲ್ಲ?
ಹೆಂಗ್ ಕೂತಾರ?
ಕಾಣ ಹ್ಯಾಂಗ್ ಕೂತಾರಪ್ಪ ಅಂತಂದ್ರ ಗುಡ್ಡಾಪುರದ ನಮ್ಮ ಚಿಂಚಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಶಿರಸಂಗಿ ಕಾಳಮ್ಮ, ಸೌದತ್ತಿ ಎಲ್ಲಮ್ಮ ಕುತ್ತಂಗ ನಮ್ಮ ಅವನ ಬಳಗ ಈ ಕಾಡಿ ಚಂದಾಗಿ ಹೆಂಗ ತಲೆ ತುಂಬ ಶರಗ್ ಹಚ್ಕೊಂಡು ಹಣಿ ತುಂಬ ಭಂಡಾರ ಹಚ್ಕೊಂಡು ಬಹಳ ಚಂದ ಕೂತಾರ ಅವ್ರೀಗ.
ಹೌದು. ಹಕ್ ಹಕ್ ಹವಾ ಹಾಕು. ಏನು ಈ ಕಡೆ ನಮ್ಮ ಅಪ್ಪದೇವರು ಪರಮಾತ್ಮ ಕೂತಂಗ ಆಗ್ಯದ, ಆ ಕಡೆ ನಿಮ್ಮ ಅವ್ವದೇವರು ಪಾರ್ವತಿ ಪರಮೇಶ್ವರ ಮತ್ತೆ ಹಿರ್ಗುಡ್ದೆಲ್ಲಮ್ಮ ನಾಗ ಎಲ್ಲಮ್ಮ ಗತ್ರಿಗಿ ಬಾಗಮ್ ಕೂತಂಗ ಆಗ್ಯದ.
ಹಾ ಹಾ ಈ ಕಡೆ ಅವು
ನೀವ್ ಹೇಳಕತ್ತೀರಿ ಗತ್ರಿಗಿ ಬಾಗಮ್ ಚಸ್ಮಾ ಹಾಕ್ತಾಳೆ ಏನು?
ಹೌದು ಹೌದು. ಹೆಂಗ
ನಮ್ಮ ತುಳಜಾಪುರ ಅಂಬಾಬಾಯಿ ಕುರ್ಚಿ ಕುರ್ಚಿ
ಅದಕ್ಕ ಬಸವಣ್ಣ ಜಗತ್ತದಾಗ ಮಗನ ಯಾರಿಗಾರೆ ನಿಂದೆ ಆಡಕರೆ ತಾಯಿಗೆ ನಿಂದೆ ಆಡ್ಲಕ್ ಹೋಗ್ಬೇಡ.
ಓ ಓ ಎಷ್ಟ್ ದಿನ ಆಯ್ತ್ರಿ ಹಡ್ಕಿ ಮಾಡಕತ್ತ ಗುರುಜಿಯವರು?
ಹೆಂಗ ಹೆಂಗ?
ಎಷ್ಟ್ ದಿನ ರೇ ಹಡ್ಕಿ ಮಾಡ್ರಿ, ಒಟ್ಟ ತಾಯಿ ಎತ್ತಿ ಮಾತಾಡಿದ್ರು ಹಂಗಾಲ್ ಹಿಡಿದು ಉರಿತದ ನೋಡು.
ಹಾ ಹಾ
ಹೊಟ್ಟಿ ತನ ಬಾಗ್ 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 ಉರಿತದ ಹೊಟ್ಟಿ.
ನೋಡ್ರಿ, ಇವ್ನಿಗೆ ತಾಯಿ ಹಿಡಿದು ಮಾತಾಡಿದ್ರ ಹಂಗಲ್ಲ ಹೆಂಗ ಹೊಟ್ಟಿತನ ಉರಿತದ.
ಹೇಳ್ತನ್ನ ಏನೋ ಖುಷಿ ಆಗ್ತದ, ಹಾಲು ಕುಡ್ದಟ್ ಸಂತೋಷ ಆಗ್ತದ.
ಅಂದ್ರ ನಿನಗ ಯಾರು ಹೆಚ್ಚತಿ ಬಸ್ಸು?
ನಮಗ್ ನಮ್ಮ ಹೆಣ್ಮಕ್ಳು ಹೆಚ್ಚು. ಇಲ್ಲಿ ಕೂತಾನ ತುಕ್ಕಿ ಅವನಿಗೆ ಅವರೇ ಹೆಚ್ಚು ನೋಡ್ರಗ.
ಅಂದ್ರ ನಿನಗೇನು ತಾಯಿ ಹೆಚ್ಚಲ್ಲ,
ಹಾ ಹಾ ಕ್ಯಾಬಿ ಕುಚ್ ಬಿ ಬಿ ನೈ ನಿಮ್ಮವ್ ಕೂತಾಳ ನೋಡ್ಗ, ಗದ್ದಕ್ಕೆ ಹೆಚ್ಕೊಂಡ್ ಕೂತ್ ಬಿಟ್ಟಾಳ ನೋಡು.
ಅಟ್ಟೆ ಅವನ ಕೆಲಸ.
ಹಾ ಹಾ ಓ
ಬಸವಣ್ಣ ನೀ ಅನಾನ ಮಾತು ಎಲ್ಲ ನಮ್ಮ ಅವ್ವಗಳು ನಗಲಕತ್ತಾರ ಅವರು.
ಹಾ ಹಾ
ಆ ನನಗ ಹೆಂಡತಿ ಯಾಕಪ್ಪ ಅಂತಂದ್ರ ಕನಿಷ್ಠ ಮೊದಲ ತಾಯಿ.
ಹೌದು ಹೌದು.
ಯಾಕ ಹಡದ ಮರ್ತಕ್ ಬಿಟ್ಟಕಿ ತಂದ ಆಕಿನೇ ಜಗತ್ತ ತೋರಿಸ್ದಕ್ಕಿ.
ಇಪ್ಪತ್ತೊಂದು ವರ್ಷ ಆಗುತ್ತಾನ ನಿಮ್ಮ ಅವನ ಆಳ್ಕಿ, ನಮ್ಮ ಹೆಂಡ್ರ ಆಳ್ಕಿ.
ಅದು ಆದ್ಮ್ಯಾಗ ಇಪ್ಪತ್ತೊಂದು ವರ್ಷ ಆಗುತ್ತಾನ ನಮ್ಮ ಅವನು.
ಆಗಿನ ನಾವು ಬಂದ್ರೆ ನಿಮ್ಮ ಅವನ್ ಕೂಳ, ಇಲ್ಲ ಅಂದ್ರೆ ನಿಮ್ಮ
ಇಲ್ಲ ಅಂದ್ರೆ ಇಲ್ಲ. ಮತ್ತ ನಿಮ್ ಹೆಂಡತಿ ಯಾವ ಲೆಕ್ಕದಾಗರೆ ನಿನಗೆ ಹೆಚ್ಚ
ಈ ಸದ ಟ್ರ್ಯಾಕ್ಟರ್ ಟೇಲರ್ ಮೇಲೆ ಹಾಳಕತ್ತೇವ್ರಿ.
ಇತ್ತಾತ್ ಬಾ, ಇದು ಗಾಂವ್ ಆಗಲ್ಲ ಮಾತು.
ಇಲ್ಲಿ ಟ್ರ್ಯಾಕ್ಟರ್ ಟೇಲರ್ ಮೇಲೆ ಹಾಳಕತ್ತೇವ್ರಿ ಗೌಡ್ರ.
ಈ ಕಡೆ ಬಾ, ಮುಂದೆ ಬಾ.
ಇಲ್ಲಿ ಇಲ್ಲಿ ನಿಂದಿರ್ತೀನಿ.
ಏ ನನಗ ಆಗಲ್ಲ ಬಾ, ಇಲ್ಲಿ ಬಾ. ಹಾ ಈಗ ಹೇಳ ಬಾಬಾ.
ಇಲ್ಲಿ ಟೇಲರ್ ಮೇಲೆ ಹಾಳಕತ್ತೇವ್ರಿ.
ಎಲ್ಲಿ?
ಇಲ್ಲಿ ಟೇಲರ್ ಮೇಲ್ರಿ.
ಇಲ್ಲಿ
ಇಲ್ಲಿ ಗುಲಾಲ್ ಹಚ್ಚಬಹುದು, ಬಂಡಾರ ಹಚ್ಚಬಹುದು, ಏನೇನೋ ನಾನಾ ತರ ಮಾಡ್ಬೋದು. ಅರಿ ಇವು ಅರಿಬಿ ಹೊಲಸೋದು ಅಂದ್ರೆ ಯಾರು ಹೋಗಿತ್ತಾರ್ರಿ?
ಮಾಡ್ತಾರ ಮಾಡ್ತಾರ. ಯಾರು?
ನಮ್ಮ ಹೆಣ್ಮಕ್ಳು.
ಓಹೋ ಹೋ ಅಂದ್ರ ಯಾರು?
ನಾಷ್ಟ ನಾಷ್ಟ ಯಾರು ಮಾಡಿಸ್ತಾರ? ನಮ್ಮ ಹೆಣ್ಮಕ್ಳು.
ಹೌದು.
ಚಾ ಯಾರು ಕುಡಿಸ್ತಾರ?
ಯಾರು?
ನಮ್ಮ ಹೆಣ್ಮಕ್ಳು.
ಹೌದು ಹೌದು.
ಜಳಕ ಯಾರು ಮಾಡಿಸ್ತಾರ?
ಯಾರು?
ನಮ್ಮ ಹೆಣ್ಮ ಏ ಜಳಕ ಒಂದು ನಾ ಮಾಡ್ತೀನಿ ರೀ.
ಏಯ್
ಎಲ್ಲ ಹೋಯ್ನ ಎಲ್ಲಾನು ಹೆಣ್ಮಕ್ಳು ಮಾಡ್ತಾರ. ನಿಮ್ಮ ಅವನ ಕೈಲಿ ಏನೋ ಗಾಡಿ ಕೂತಾಳ, ನಿಮ್ಮ ಅವ್ವ ಹಿಂಗೆ ಕೂತ್ ಬಿಟ್ಟಾಳ ನೋಡು.
ಯಪ್ಪ, ನಿನ್ನ ಹೆಂಡತಿ ಕೈಲ ಮೊದಲು ಪ್ಯಾಂಟ್ ಹೋಗಿಸ್ಕೋರೋ ಯಪ್ಪ ಅದು.
ಹಾ, ಮೂರ್ ದಿನ ಆಯ್ತು.
ಚಂದಾಗಿ ಪ್ಯಾಂಟಿನ ಗತಿ ಏನಾಗ್ಯದ?
ಹೌದು.
ಇರ್ಲಿ, ಎಲ್ಲಾರು ತಾವೆಲ್ಲ ಬಾಳ ಚಂದ ನಗಲಾಕತ್ತಿರುವ.
ಹಾ ಹೌದು ಹೌದು
ಯಾಕಂದ್ರೆ ಇದ್ರೊಳಗ ಅವ್ ಆದವ್ರ ಅದಿರಿ, ಹೆಂಡ್ರ ಆದವ್ರ ಅದಿರಿ ಎಲ್ಲರು.
ಹೌದು ಹೌದು.
ಹೌದಿಲ್ಲ?
ಹಾ ಹಾ
ಬಸ್ಸು ಹೇಳಕತ್ತನ ತಮಗೆಲ್ಲ ಬಾಳ ಚಂದ ಆನಂದ ಅನಿಸ್ಯದ.
ಹೌದು ಹೌದು
ಇಲ್ಲ, ಒಂದಿಷ್ಟು ಮಂದಿ ಕೇಳಕತ್ತಾರ, ಒಂದಿಷ್ಟು ಮಂದಿ ಏನು ತಿಲ್ಲಕತ್ತಾರ. ಇರ್ಲಿ, ಹಂಗನು ಇರ್ಬೇಕು ಹಂಗನು ಇರ್ಬೇಕು.
ಹೌದು.
ಈ ಕಡೆ ನಮ್ ಯಾಕ
ಅವ್ರು ಯಾಕೆ ಮಾತಾಡಕತ್ತಾರ ಹೇಳ ಏನು? ಆ ಮಗಲ್ ಕೂತಾಳ ಸಂಗವಕ್ಕ ನೀಲವಕ್ಕ ಇಬ್ರು ಜೋಡಿಲ್ ಕೂತಾರಲ್ಲ.
ಏನಂತ
ಅಯ್ಯ ನಿನ್ ಗಂಡನ ಕಿಶದಾಗ ಇಟ್ಟಿದ್ದ ರೊಕ್ಕ, ಅಯ್ಯ ನೂರೆಂಟು ಹೋಗ್ಯದ ಬಾರ ಇದೆ ಪಿಡಲ್ ನುಂಗ್ಲಿ.
ಅಂದ್ರ ಆಟೆ ತಗೊಂಬಂದಿನಿ.
ಹ್ಮ್ ಹಾ ಹಾ ಏನತ್ತ?
ಅದಕ್ಕೆ ಇರ್ಲಿ, ಹೇಳ್ದ ನೀವ ಆ ಎಲ್ಲಾ ಮಾಡಕ್ ಹೆಣ್ತಿ, ಬಟ್ಟಿ ಒಗ್ಯಾಕ ಹೆಣ್ತಿ, ಚಾ ಮಾಡಕ್ ಹೆಣ್ತಿ, ನಾಷ್ಟಾ ಮಾಡ್ಸಕ್ ಹೆಣ್ತಿ, ಎಲ್ಲಾನು ಹೆಣ್ತೀನಿಪ್ಪ.
ಹೌದು ಹೌದು ಹೌದು.
ಹೌದಿಲ್ಲ? ನಿನಗ ಹಡದಕ್ಕಿ
ಆ
ನಿನಗ ಹಡದಕ್ಕಿ
ಹಡ್ದಾಕಿ ನಿಮ್ಮ ಅವ್ವ ಹೊಡ್ದಾಳ. ಹಾ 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 ಹೌದು ಹೌದು.
ಹೌದಿಲ್ಲ? ಹಾ, ಇದು ಒಂದರ ಸತ್ಯ ಹೇಳ್ದಿ. ನಮ್ಮವ್ವ ಹಡದು ಈ ಮರ್ತ್ಯಕ್ಕ ತಂದು ನಿನಗ ಬಿಡಬೇಕಾದ್ರ, ನಮ್ಮವ್ವ ಹಡದಿ ಈ ಮರ್ತ್ಯಕ್ಕ ತಂದು ನಿನಗ ಬಿಡಬೇಕಾದ್ರ ಬಸ್ಸು, ನಮ್ಮ ತಾಯಿಗೆ ಸಾವಿರ ಚೇಳ ಕಡಾಟ ಸಂಕಟಾಗ ಹುಚ್ಚ, ಅದ್ರ ಅರಿವಿಟ್ಕೊಂಡು ನೀ ತಾಯಿಗೆ ನಿಂದೆ ಆಡತ್ತಿನ.
ಹಾ ಬಿಡ್ಬೇಕಾದ್ರ ಹೌದು ನಿಮ್ಮ ಅವ್ಗ ಆಣಿ ಮಾಡಿ ಗಣೇಶನ ಮೇಲೆ ಆಣಿ ಮಾಡಿ ಹೇಳತ್ ಹೇಳು.
ಏನತ್ತ?
ನನಗೇನು ಹಡಿಬೇಕಂತ ಹಡ್ದಾಳೇನು?
ಮತ್ತೆ ಹೆಂಗ್ ಹಡ್ದಳು?
ನಿನಗೆ ಹಡಿಬೇಕಂತ ಹಡದಿಲ್ಲ ಅಂದ್ರ ನೀ ಹೆಂಗ ಸುಮ್ ಹುಟ್ಟಂಗೆ ಹುಟ್ಟಿದಿ,
ಹಾ ಹಾ ಅವ್ರು ಹಡ್ಯಂಗ್ ಹಡ್ದಾರ, ನಾವು ಹುಟ್ಟಂಗ್ ಹುಟ್ಟೇವಿ.
ಮತ್ತ ತ್ರಾಸ ಮಾಡ್ಕೊಂಡಳಲ್ಲೋ
ಅವ್ರು ಯಾಕೆ ತ್ರಾಸ ಮಾಡ್ಕೊಂಡಾರ ನಿಮಗ್ ಗೊತ್ತಿಲ್ಲ.
ಯಾಕ?
ಆ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿತ್ತಾರ ನೋಡಿ, ಚಟ್ಕಿ ಮುರಿದು ಮುರಿದು ಅದಕ್ಕೆ ಹಡ್ದಾರ ಅವ್ರು.
ಅಂದ್ರ ಅವ್ರು ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನೋ ಆಶೆಕ್ಕಾಗಿ ಹಡ್ದಾರ.
ಕೇಳ ನಮ್ಮ ಅಪ್ಪ ಕೂತಲ್ ಪಟ್ಕದ ಕಾಕ, ಯಾ ಜವಾರಿ ಮಾಲ್ ಹೆಂಗ ಕೂತದ?
ಹೆಂಗ ಹೆಂಗ ಆಗಿನ ಕಾಲದಂದು
ಆಗಿನ ಕಾಲದ ಜವಾರಿ ಮಾಲ್ ಇದು. ಅವಾಗ ತಂದೆ ತಾಯಿ ನಮ್ಮ ಅಪ್ಪ ಕೂತನಲ್ಲ ಹಾಕಿರ್ತಕ್ಕಂಥ ಮಾತ ಅವಾಗ ಮಕ್ಕಳು ಮೀರ್ತಿದ್ದಿಲ್ಲ,
ನಮ್ಮ ಇಂಥ ಕಾಕನ ಮಾತ ಅವ್ರ ಮಕ್ಕಳು ಮೀರಿಲ್ಲ ಹಿಂದಕ.
ಮೀರಿಲ್ಲ ಹಿಂದಕಿನ ಕಾಲದಾಗ.
ಈಗ ಈಗ
ಈಗ ಹುಟ್ಟ್ಯಾರ ನೋಡಿ ಮನಿಗೆ ಒಬ್ಬೊಬ್ರಿ, ಮನಿ ಮುಂದೆ ಮಾರುತಿ ಕಾರ್ ಇರ್ಬೇಕು, ದೊಡ್ಡ ಬಿಲ್ಡಿಂಗ್ ಮನಿ ಇರ್ಬೇಕು, ಇಪ್ಪತ್ತು ಎಕರೆ ಹೊಲ ಇರ್ಬೇಕು, ಮನ್ಯಾಗ ಹೋಗಿ ಕಾಲಿಟ್ರೆ ಅತ್ತಿ ಮಾವನ್ ಫೋಟೋ ಗುಂಟಕ್ ಇರ್ಬೇಕು.
ಎಂತವ್ರು ಅಂದ್ರೆ ಇಂಥವ್ರು ಹುಟ್ಟ್ಯಾರ ಈಗ.
ಹಾ
ಅದಕ್ಕೆ ಇರ್ಲಿ.
ಇಂಥ ಮಕ್ಳ
ಹಾ ಹಾ ಹೆಂಗ್ರಿ ಬಾಬಾ?
ಅದಕ್ಕೆ ಬಸವಣ್ಣ ಇದು ಮೊದಲ ನಿನ್ನ ಹೆಂಡ್ತಿದ್ದು ನಮ್ಮ ಒಂದು ಬಗೆಹರಿಸುನು, ಆಮೇಲೆ ಇವೆಲ್ಲ ಮಾತಾಡೋನು.
ಹೌದು ಹೌದು ಹೌದು
ಆ ಕೊಬ್ಬರಿ ಬೆಲ್ಲ ತಿನ್ನೋ ಆಶೆಕ್ಕಾಗಿ ತಾಯಿ ಹಡದಾಳ, ಇರ್ಲಿ, ಇದೊಂದು ಸಬ್ಸಿಡಿ ಬಿಡು, ಯಾಕಿರಲ್ಲಕ್ಕ ಏನ್ ತೊಂದ್ರೆ ಇಲ್ಲ ಹೋಲಿ.
ಹೌದು ಹಾ
ಯಾಕಂದ್ರ ಒಂದ್ ಸ್ವಲ್ಪ ಫಾಸ್ಟ್ ಅದನ್ರಿ ಮನುಷ್ಯ.
ಹೌದು.
ಆ ಇನ್ನೊಂದು ಮಾತು ಕೇಳೋದನ್ ನಿನಗ, ನೀ ಸಣ್ಣವಿದ್ದಾಗ, ಹೌದಿಲ್ಲ, ನೀ ಸಣ್ಣವಿದ್ದಾಗ ಊರೆಲ್ಲ ಹರಿಗಾಡಿ ಕೈ ಕಾಲು ಹೊಲಸು ಮಾಡ್ಕೊಂಡು ಬಂದಿದಿ ಮನಿಗೆ.
ಏನ್ರಿ ಬಾಬಾ? ಹೌದು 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 ಹಾ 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 ಹೌದು ಹೌದು ಹೌದು
ಅವಾಗ ತಾಯಿ ಊಟಕ್ಕೆ ಕೂತಾಳ. ಆ ಉಣ್ಣುವಂತ ಅಗಲ ಸರಿಸಿ ನಿನ್ನ ಮೈಯ ಕೈಯ ಏನ್ ತೊಳಿಬೇಕೆಲ್ಲ ತೊಳೆದಾಳ, ಅದ್ರ ಅರ್ವ.
ಹಾ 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 ನಿಮ್ಮವ್ವ ಅವ ಸಣ್ಣವಿದ್ದ ಮಾಡಿವಿ, ಮೂರ್ ಮೂರು ಕಿಲೋಮೀಟರ್ ಹೋಗ್ತೇವಿ ರೋಡ ಹಿಡಿದು.
ಹಾ ನೋಡ್ರಿ ಎಂತ ಲಜ್ಜಿಗೇಡಿ ಜನ್ಮದ.
ಹಾ ಹಾ
ಸಣ್ಣವಿದ್ದಾಗ ಮಾಡಿರ್ಬೇಕು, ಈ ಮೂರ್ ಕಿಲೋಮೀಟರ್ ಹೋತಾನತ್ ನೀವು ರೋಡ ಹಿಡ್ದು.
ಹೌದು ಹೌದು ಹೌದು
ಇದನ್ನ ಒಂದ್ ಇದ್ರ ಇರ್ಲಾಕ ಬಿಡ್ರಿ ಹೋಲಿ. ಮತ್ ಇಂಥ ಮಾತಿಗೆ ಏನ್ ಬಾಳ್ ಕಿಮ್ಮತ್ ಕೊಡೋದು ಬೇಡ, ಯಾಕಂದ್ರ ಮನುಷ್ಯನೇ ಆಟದವನೇ ನೀವ.
ಹಾ ಹಾ ಹೌದು ಹೌದು.
ಇನ್ನೊಂದು ಕೊನಿ ಮಾತು ಕೇಳೋದದ, ಕರೆ ಕರೆ ಸಾಕ್ಷಾತ್ ದೇವ್ರ ಮ್ಯಾಗ ಆಣಿ ಮಾಡಿ ಹೇಳ್ಬೇಕು ಬಾಬಾ ಇದು, ಹೌದಿಲ್ಲ?
ಏನ್ ಕೇಳ್ಬೇಕಿತ್ರಿ ಗೌಡ್ರ? ಹೌದು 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 ಹೌದು
ಮರ್ತ್ಯಾಕ ಹುಟ್ಟಿ ನೀ ಬಂದಿದಿ, ನಾಡ್ ತುಂಬ ತಿರುಗಾಡಿ ಜನಕ್ಕ ನಗಸ್ತಿ, ಡೋಳ ಬಡಿತಿ, ಆ ಹೆಳವ್ರ ಪದಾನೂ ಹಾಡ್ತಿ, ಏನೆಲ್ಲ ನಿನ್ ಮನಸ್ಸಿಗೆ ತಿಳಿದಿದೆ ಜನಕ್ಕ ಹೌದ್ ಹೌದ ನಂಗ ಮಾಡಿ ತಿರುಗಾಡ್ಲಕತ್ತಿಯಲ್ಲ.
ಬಂದೇವಿ. ಹೌದು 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 ಹೌದು
ಈಗ ಬಾಳ ಆದ್ರ ಒಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷದ ಮನುಷ್ಯ ಏನ್ರಿ ಇವ.
ಹೌದು.
ಇಟ್ಟೆಲ್ಲಾ ಮಾಡ್ಬೇಕಾದ್ರ, ಇಟ್ಟು ದೊಡ್ಡವಾಗಿ ನೀ ಬೆಳೆದ ನಿಂದ್ರಬೇಕಾದ್ರ ಏನ ತಾಯಿ ಮಲಿ ಹಾಲು ಕುಡ್ದಿವೋ ಏನ್ ನಿನ್ನ?
ಏಯ್ ಹೆಂಡತಿ ಹೆಂಗ್ ಕುಡಿತಾರ? ಹುಚ್ಚ ಅಲ್ಲ ಹುಚ್ಚ.
ಹಾ ಹಾ ಮತ್ ಯಾರು ಕುಡ್ದಿಯಪ್ಪ?
ನಾಯಿ ಕುಡ್ದಾರ್ರಿ ಮಗ.
ಹುಟ್ಟಿನ ಹುಟ್ಟಿನ ನಿಮ್ಮ ಅವ್ಗ ಹಾನಿ ಮಾಡಿಸ್ ಕೇಳು, ಹುಟ್ಟಿನ ಮೂರು ದಿನಕ್ಕೆ ಸಕ್ಕರೆ ನೀರು ಹಾಕ್ಯಾಳಿಲ್ಲ.
ಹುಟ್ಟಿದ ಮೂರ್ ದಿನಕ್ಕೆ ಸಕ್ಕರೆ ನೀರು ಕುಡ್ದಿ, ನಿನಗ ಹಂಗೆ ಬಿಡುದಲ್ಲ.
ಹಾ ಹಾ
ಸಾಕ್ಷಾತ್ ಗಣೇಶನ ಆಣಿ ಮಾಡಿ ಹೇಳ್ತಿ,
ಕೇಳು ನಿಮ್ಮ ಅಪ್ಪ ಯಾಕೋ ಬಾಬಾ. ಹಾ ನೋಡಿ ಜವಾರಿ ಮಾಲ್ ಹೆಂಗದ ಮೀಸಿ ಈರಪ್ಪ ನಾಯ್ಕ ಅವ ಹೆಂಗದಾನ ಹೇಳೇನು?
ಅದ ಇರ್ಲಿ. ಏ ಹೆಂಗ
ಸೇಮ್ ಕುಮಾರಸ್ವಾಮಿ ಮಗ ನಿಖಿಲ್ ಇದ್ದಂಗ ನಮ್ಮ ಕಾಕ ನಿಖಿಲ್.
ಮಗನ ಕೆಳಗೇನಂದ್ ನೋಡಲ್ಲಿ ಬಿಡಿ ಎಂತದದ ಈಗ.
ಇಲ್ಲ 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 ಹೌದು ಹೌದು ಹಾ ಹಾ
ಅದಕ್ಕೆ ಇರ್ಲಿ, ನೀ ದೇವ್ರ ಮ್ಯಾಗ ಪ್ರಮಾಣ ಮಾಡಿ ಹೇಳ, ಹೊಟ್ಟೆ ತಾಯಿ ಎದಿ ಹಾಲು ಕುಡದೇ ಇಲ್ಲ ನಂಗ,
ಸ್ವಲ್ಪ ಸ್ವಲ್ಪ ಕುಡ್ದೇನ್ರಿ ನಿದ್ದಿಗಣ್ಣಾಗ.
ಹೌದಿಲ್ಲ?
ಹೌದು ಹೌದು
ಕುಂದ್ರ ಮಗನ ಶಾಣೆ ಕುಂದ್ರ ನೀ.
ಹೆಂಗ್ರಿ
ಹೌದು ಆ ಕಡೆ ಆ ಕಡೆ ಆ ಕಡೆ.
ಈ ಕಡೆ ನಲ್ಲಲ್ರಿ.
ಹಾ ಅಲ್ಲ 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 ಹೌದು ಹಾ
ಹಾ ಇರ್ಲಿ. ಯಾಕಪ್ಪ ಅಂತಂದ್ರ ಜಗತ್ತದಾಗ ತಾಯಿನೇ ಹೆಚ್ಚಳತ್ತೆ, ಅವನು ಒಪ್ಕೊಂಡಾನ.
ಹೌದು.
ಹಾ ಇರ್ಲಿ. ಹಾ ಈಗ ಹೆಂಗಪ್ಪ ಅಂತಂದ್ರ ಆ ಕವಿ ಹೇಳ್ತಾನ, ಹೇಸಿ ಶರೀರ ಮೇಲೆ ಇಡಬ್ಯಾಡ್ರಿ ಕಣ್ಣ ಮರವಿಗೆ ಹೋಗಿತ್ತಾವ ಮಾಯದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣತ್ ಹೇಳ್ತಾರ.
ಹಂಗ್ರಿ ಗೌಡ್ರ ಏನ್ ಹೇಳೋಣ? ಹೌದು ಹಾ ಹಾ ಯಾಕ್ರಿಪ್ಪ?
ಅದಕ್ಕೆ ಯಾಕಪ್ಪ ಅಂತಂದ್ರ ಅವ್ವಾಗಳು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರ ಐದು ಬಳ ಶ್ರಮ ಇರುದಿಲ್ಲವ.
ಹೌದು ಹೆಂಗ್ರಿಪ್ಪ?
ಹೆಂಗಂದ್ರ ಒಂದು ಮಾವಿನ ಗಿಡ ಅದ, ಆ ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹಾ ಹೌದು
ಒಂದಿಟ್ಟು ಕಾಯಿ ಹರಿದು ಕೊಳತು ಕೆಳಗೆ ಬಿದ್ದಾವ.
ಬಿದ್ದಾವು.
ಕೊಳತ ಕಾಯಿಗೆ ಎಲ್ಲರೂ ತುಳ್ಕೋತೆ ಹೊಂಟಾರ ಅವಕ್ಕ.
ಹೌದು ಹೌದು.
ಖರೆ ಚಲೋ ಕಾಯಿ ನಾ ಮ್ಯಾಗ ಗಿಡದಾಗೆ ಅದಾವ.
ಪಾಡಗಾಯಿ.
ಆ ಪಾಡಗಾಯಿ ಅವು ಯಾರ ಹಣೆ ಬರ್ದಾಗ ಬರ್ದಿರ್ತಾವ ಅವರಿಗೆ ಮಾತ್ರ ಹೋಗಿ ಆ ಕಾಯಿ ಮುಟ್ತದ.
ಹಾ ಹೌದು
ಈ ನುಡಿ ಯಾರಿಗಪ್ಪ ಅಂದ್ರ ಗಿಡದಾಗಿರ್ತಕ್ಕಂಥ ಕಾಯಿಗೆಲ್ಲ ಕೆಳಗಿನ ಕೊಳತ ಎಲ್ಲರೂ ತುಳ್ಕೋತ ಹೊಂಟಾರಲ್ಲ, ಈ ನುಡಿ ಅಂತ ಹಣ್ಣಿಗೆ ಹೋಗಿ ಮುಟ್ತದ.
ಹೌದು.
ಹೆಂಗ?
ಹೆಂಗ ಹೆಂಗ?
ಹೇಸಿ ಶರೀರ ಮ್ಯಾಲ ಇಡಬ್ಯಾರಿ ಕಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾರಿ ಮರಣ.
ಹರುಷದಿಂದಲಾಡುವೆನು ಆತನ ದೂರ ಮಾಡು ನಿಮ್ಮ ಮನದ ಲಲತನ, ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮೂರಾಣ.
ಏ ಮೂರ್ಯಾಕ ಜ್ಞಾನದಾಂಡ್ರಿ ಸತ್ತೋಳ ಶರಣ, ನಾಡ ಮ್ಯಾಲ ಹಾಡ್ತೇವೆ ಪಡದವನ ಕರುಣ, ಅರ್ಟಾಳ ಕಲಿಮೇಶ್ನ ಅಭಿರುಚಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದಲಾಡುವೆನು ಆತನ ದೂರ ಮಾಡು ನಿಮ್ಮ ಮನದ ಲಲತನ, ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮೂರಾಣ.
ಏ ಮೂರ್ಯಾಕ ಜ್ಞಾನದಾಂಡ್ರಿ ಸತ್ತುಳ್ಳ ಶರಣ, ನಾಡ ಮ್ಯಾಲ ಹಾಡ್ತೇವೆ ಪಡದವನ ಕರುಣ, ಅರ್ಟಾಳ ಕಲಿಮೇಶ್ನ ಅಭಿರುಚಿ ಪದಗಳು ಹಾಡವ ಸಿದ್ದಣ್ಣ.
ಹರುಷದಿಂದಲಾಡುವೆನು ಆತನ ದೂರ ಮಾಡು ನಿಮ್ಮ ಮನದ ಲಲತನ, ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡಿ ಮುಗುದಾಣ.